ಏನಿದು ಏನಿದು ನಿನ್ನ ಅವತಾರ? ಶಾರದಾ ಸಿಕ್ಕದ್ಮೇಲೆ ಮತ್ತೆ ಆ ದೇವರ ಸನ್ನಿಧಿಗೆ ಹಳೆ ಮನಸ್ವಿನಿಯಾಗಿ ಹೋಗ್ತಾ ಇದೀಯಾ? ಹೋಗ್ತೀನಿ, ಆದ್ರೆ ಈಗ್ಲೇ ಹೋಗಲ್ಲ. ಆಕ್ಚುಲಿ ಆ ಮನೆಯೊಳಗೆ ಹೋಗೋದಕ್ಕೆ ಎ ಐ ಫೋಟೋ ಪ್ಲಾನ್ ಮಾಡಿದ್ದೆ. ಯಾಕೆ ಹೇಳು? ಆ ಶ್ರವಣ್ಣ ನಾನೇ ಮನಸ್ವಿನಿ ಅಂತ ನಂಬ್ಸೋದಕ್ಕೆ. ಮತ್ತೆ ಶಾರದಮ್ಮನ್ ಕತೆ ಸಮಯ ಬಂದಾಗ ಉಪಯೋಗಕ್ಕೆ ಬರ್ತಾಳೆ. ಇಷ್ಟಕ್ಕೂ ಶಾರದಾ ಎಲ್ಲಿ ಹೋಗಿದ್ದಾಳೆ ಅನ್ನೋದು ಎಲ್ರೂ ಮರ್ತು ಬಿಡ್ಬೇಕು, ಹಾಗ್ ಮಾಡ್ತೀನಿ.
ಮೇಡಮ್.
ಬಾ.
ಮೇಡಮ್, ಆ ಎಮ್ಮನ್ಗೋಸ್ಕರ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಮತ್ತೆ ಪೊಲೀಸವ್ರಿಗೆ ನಿಮ್ಮ ಮೇಲೂ ಡೌಟ್ ಬಂದಿದೆ. ಏನು ಮಾಡೋದು ಮೇಡಮ್ ಇವಾಗ?
ಬಂದ್ರೆ ಬರ್ಲಿ, ನಾನು ನಿನ್ಗಿಂತ ಹತ್ತು ಹೆಜ್ಜೆ ಮುಂದೆ ಇದ್ದೀನಿ. ನಾವು ಈಗ್ಲೇ ಕಳಸಕ್ ಹೊರಡ್ಬೇಕು.
ಕಳ್ಸೋಣ?
ಎಸ್, ಅಲ್ಲಿ ನನ್ ಗೆಸ್ಟ್ ಹೌಸ್ ಇದೆ. ಇಲ್ಲಿ ಎಲ್ಲ ಸರಿಯಾಗೋವರೆಗೂ ನಾವ್ ಅಲ್ಲೇ ಸ್ವಲ್ಪ ದಿನ ಸ್ಟೇ ಆಗೋಣ.
ಆಯಿತು ಮೇಡಮ್.
ಸರಿ, ನೀನಿನ್ನು ಆ ಹೆಂಗ್ಸನ್ ಕರ್ಕೊಂಡು ಹೊರಡು.
ಆಯಿತು ಮೇಡಮ್.
ಇನ್ನೊಂದು ವಿಷಯ, ಆ ಹೆಂಗಸು ನಿಜಕ್ಕೂ ನನ್ನ ಅಮ್ಮ ಅನ್ನೋ ರೀತಿ ನೀವು ಟ್ರೀಟ್ ಮಾಡಬೇಕು. ಅವಳಿಗೆ ಬೇಕಾಗಿರೋ ಎಲ್ಲ ಅರೇಂಜ್ಮೆಂಟ್ಸನ್ನು ಮಾಡಿ. ಹಾಗೆ ನಿಮ್ಮ ಸಹಾಯಕ್ಕೆ ಅಲ್ಲೇ ಒಂದು ಲೋಕಲ್ ಲೇಡಿನ ಅರೇಂಜ್ ಮಾಡಿದ್ದೀನಿ. ಬೇಗ ಅವ್ರನ್ನ ಕರ್ಕೊಂಡು ಹೊರಡಿ.
ಆಯಿತು ಮೇಡಮ್.
ಸಾಹೇಬ್ರೆ, ಸಾರಿ ಸಾಹೇಬ್ರೆ, ನಾನು ಆ ರೀತಿ ಮಾತಾಡ್ಬಾರ್ದಿತ್ತು. ನಂದೇ ತಪ್ಪು ಅಂತ ನನಗೆ ಗೊತ್ತು. ನಿಮ್ ಮನ್ಸ್ ನೋಯಿಸೋ ಉದ್ದೇಶ ನಂದಲ್ಲ ಸಾಹೇಬ್ರೆ. ಆದ್ರೆ ನನ್ ಮನಸ್ಥಿತಿನೂ ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವಾ?
ಓ, ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳುವಂಥ ಅಧಿಕಾರ ನನಗೆ ಕೊಟ್ಟಿದ್ದೀರಾ? Okay, fine, thank you.
ಸಾಹೇಬ್ರೆ, ನನ್ ತಪ್ಪಾಯ್ತು ಸಾಹೇಬ್ರೆ. ನಿಮ್ಗೆ ನನ್ ಮೇಲೆ ಎಷ್ಟು ಅಧಿಕಾರ ಇದೆ ಅನ್ನೋದ್ನ ನನ್ ಮಾತಲ್ಲಿ ಹೇಳ್ಬೇಕಾಗಿಲ್ಲ. ನಾವಿಬ್ರು ಒಟ್ಟಿಗೆ ಕಳ್ದಿರೋ ಕ್ಷಣಗಳೇ ಅದನ್ನ ನೆನಪಿಸುತ್ತೆ. ಸಾಹೇಬ್ರೆ, ನನ್ ಸಾಕ್ ತಂದೆ ವೀರಣ್ಣ ಇದಾರಲ್ಲ, ಅವ್ರ ಕೈಲಿ ನಾನ್ ಸಿಕ್ಕಿದಾಗ ನಾನ್ ತುಂಬಾ ಚಿಕ್ಕ ಹುಡುಗಿ ಅಂತೆ. ನನ್ ನಿಜವಾದ ತಾಯಿ ಬಂದು ನನ್ ತಂದೆ ಕೈಯಲ್ಲಿ ನನ್ನ ಒಪ್ಸಿ ನಾನ್ ಬಂದ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಂತೆ. ಆದ್ರೆ ಇಪ್ಪತ್ತು ವರ್ಷ ಕಳೀತು, ಅವ್ರು ಬಂದ್ ಕರ್ಕೊಂಡು ಹೋಗ್ಲೇ ಇಲ್ಲ.
ನೀನೇ ಹೇಳ್ತಿರ್ತೀಯಲ್ಲ ಭೂಮಿ, ನಿಮ್ಮ ಜೀವನ ಅಲೆಮಾರಿ ಜೀವನ ಆಗಿತ್ತು ಅಂತ. ನೀವು ಒಂದು ಊರಿಂದ ಒಂದು ಊರಿಗೆ ಹೋಗ್ತಿರ್ಬೇಕಾದ್ರೆ ಅವರು ನಿನ್ನ ಕರ್ಕೊಂಡು ಹೋಗೋದಕ್ಕೆ ಬರಲೇ ಇಲ್ಲ ಅಂತ ಹೇಗೆ ಡಿಸೈಡ್ ಮಾಡೋದಕ್ಕಾಗತ್ತೆ? ಮೇ ಬಿ ಅವರು ನಿನ್ನ ಹುಡುಕ್ತಿರ್ಬೋದೇನೋ.
ಅದೇ ಸಾಹೇಬ್ರೆ, ನನಗೂ ಗೊತ್ತಿಲ್ಲ. ಆದ್ರೆ ನನ್ನ ಹೆತ್ತವರು ಇಪ್ಪತ್ತು ವರ್ಷದಿಂದ ನನ್ನ ಅವ್ರು ಹುಡುಕ್ತಾ ಇದ್ದಾರೆ ಅನ್ನೋ ಭಾವನೆ ಕೂಡ ನನ್ಗಿಲ್ಲ. ಅವ್ರು ನಾನು ಇಲ್ದೆ ಜೀವನ ಸಾಕ್ಸಿದ್ದಾರೆ ಸಾಹೇಬ್ರೆ. ಒಂದ್ ವೇಳೆ ಅವ್ರು ಬದುಕಿದ್ರು ಅವ್ರಿಗೆ ನನ್ ಬೇಕೋ ಬೇಡವೋ ಅನ್ನೋ ನನ್ನ ಒಳಗಡೆ ಇರೋ ಪ್ರಶ್ನೆಗೆ ನನ್ಗೆ ಉತ್ತರನೂ ಸಿಕ್ಕಿಲ್ಲ. ನಾನಿಲ್ದೆ ಅವ್ರ ಜೀವನ ಸಂತೋಷವಾಗೇ ಇರ್ಬಹುದು. ಈಗ ಸುಮ್ಮನೆ ನಾನಾಗ್ ನಾನು ಹೋಗಿ ಅವ್ರನ್ನ ಹುಡ್ಕಿ ಅವ್ರ ಭಾವನೆಗಳನ್ನ ನಾನು ಯಾಕೆ ಬದಲಾಯಿಸ್ಲಿ ಸಾಹೇಬ್ರೆ? ಅವ್ರು ನನ್ನ ಬಗ್ಗೆ ಏನ್ ಅನ್ಕೊಂಡಿದಾರೋ ಅದು ಹಾಗೆ ಇದ್ರೆ ಒಳ್ಳೇದು ಅನ್ಸುತ್ತೆ ಸಾಹೇಬ್ರೆ.
ಆದರೂ ನಿನ್ನ ನಿಜವಾದ ತಂದೆ ತಾಯಿ ಯಾರು ಅಂತ ತಿಳ್ಕೊಳ್ಳೋ ಕುತೂಹಲ ಇರುತ್ತಲ್ಲ.
ಇಪ್ಪತ್ತು ವರ್ಷದಿಂದ ಇಲ್ಲದೆ ಇರೋ ಕುತೂಹಲ ಈಗ ನಾನು ಅದನ್ನ ತಿಳ್ಕೊಂಡು ಏನ್ ಪ್ರಯೋಜನ ಸಾಹೇಬ್ರೆ? ಈಗಿನ ಕಾಲದಲ್ಲೂ ಹೆಣ್ಮಕ್ಳು ಹುಟ್ಟಿದ್ರೆ ಕೆಲವರು ಯಾಕಾದ್ರೂ ಈ ಹೆಣ್ಮಕ್ಳು ಹುಡ್ತಾರೋ ಅಂತ ಅನ್ಕೋತಾರೆ. ಅಂಥದ್ರಲ್ಲಿ ನನ್ನ ತಂದೆ ನನ್ನ ರಾಜ್ಕುಮಾರಿ ತರ ಸಾಕಿದ್ರು. ಅವ್ರು ಹೊಟ್ಟೆ ಬಟ್ಟೆ ಕಟ್ಟಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಸಾಹೇಬ್ರೆ. ನಿಜ ಹೇಳ್ಬೇಕು ಅಂದ್ರೆ ನನ್ ನಿಜವಾದ ತಂದೆ ತಾಯಿ ಭಾಗ್ಯಮ್ಮ ಮತ್ತೆ ವೀರಣ್ಣನೇ.
ನಂಗೆ ಅರ್ಥ ಆಗುತ್ತೆ ಭೂಮಿ. ನಿಜಕ್ಕೂ ಅವ್ರ ಮೇಲೆ ತುಂಬ ಗೌರವ ಇಟ್ಕೊಂಡಿದ್ದೀನಿ ನಾನು. ನಿನ್ನ ಬೆಳೆಸಿ ದೊಡ್ಡವಳು ಮಾಡೋದಕ್ಕೆ ಅವ್ರು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಆ್ಯಂಡ್ ನಂಗೆ ನಿಜಕ್ಕೂ ಅದ್ರ ಬಗ್ಗೆ ಖುಷಿ ಇದೆ.
ಸಾಹೇಬ್ರೆ, ನನಗ್ ಜನ್ಮ ನೀಡಿರೋ ತಂದೆ ತಾಯಿನ ಹುಡ್ಕೋದಕ್ಕಿಂತ ಹೆಚ್ಚಾಗಿ ಇವಾಗ ನನ್ನ ಭಾಗ್ಯಮ್ಮನ ನಾನು ಬಿಡಿಸ್ಬೇಕು, ಅದೇ ನನ್ ಗುರಿ. ನಿಮಗ್ ಜವಾಬ್ದಾರಿಗಳು ಜಾಸ್ತಿ ಆಗ್ತಿದ್ದಾಗೆ ಒಂದೊಂದ್ ಕೇಸ್ನ ನೀವು ಸಾಲ್ವ್ ಮಾಡೋದು ತಡವಾಗೋಗುತ್ತೆ. ನನ್ ಹೆತ್ತವ್ರು ಯಾರು ಅಂತ ಹುಡ್ಕೋ ಬರ್ದಲ್ಲಿ ನೀವು ಭಾಗ್ಯಮ್ಮನ ಬಿಡ್ಸೋದ್ ತಡ ಮಾಡ್ಬಿಟ್ರೆ? ಈ ಭಯದಲ್ಲೇ ಸಾಹೇಬ್ರೆ ನಾನು ಸತ್ಯನ ನಿಮ್ಮಿಂದ ಮುಚ್ಚಿಟ್ಬಿಟ್ಟೆ. ಇದನ್ನ ಬಿಟ್ರೆ ಬೇರೆ ಯಾವ ಉದ್ದೇಶನೂ ನನ್ಗಿರ್ಲಿಲ್ಲ ಸಾಹೇಬ್ರೆ.
I am really sorry Bhoomi. ನಿನ್ನ ಮನಸ್ಸಲ್ಲಿ ಇಷ್ಟೊಂದು ದುಃಖ ಇಟ್ಕೊಂಡು ನೀನು ಒಬ್ಳೇ ಕೊರಗ್ತಿದ್ಯಾ ಅಂತ ನಂಗೆ ನಿಜಕ್ಕೂ ಗೊತ್ತಿಲ್ಲ. ನಿನ್ನ ಹೆತ್ತ ತಂದೆ ತಾಯಿ ಭಾಗ್ಯಮ್ಮ ವೀರಣ್ಣ ಅಲ್ಲ, ಬೇರೆ ಯಾರು ಅಂತ ಗೊತ್ತಾದ್ಮೇಲೂ ಭಾಗ್ಯಮ್ಮನ ಬಿಡಿಸ್ಬೇಕು ಅಂತ ನನ್ನ ಹತ್ರನೇ ಸುಳ್ಳು ಹೇಳ್ದಲ್ಲ. ಈ ಗುಣ ನಂಗೆ ತುಂಬ ಇಷ್ಟ ಆಯ್ತು ಭೂಮಿ.
ಸಾಹೇಬ್ರೆ, ನನ್ನಲ್ಲಿ ಏನೇ ಒಳ್ಳೆ ಗುಣಗಳಿದ್ರು ಅದನ್ನೆಲ್ಲ ನನ್ಗೆ ಹೇಳ್ಕೊಟ್ಟಿರೋದು ನನ್ನ ತಂದೆ ತಾಯಿನೇ. ಇದಕ್ಕೆಲ್ಲ ಅವರೇ ಕಾರಣ.
ನಿಜ, ನಾನು ಒಪ್ಕೊಳ್ತೀನಿ. ಆದರೆ ಭಾಗ್ಯಮ್ಮಂಗೆ ನಿನ್ನ ಅಗತ್ಯ ಇರೋ ಹಾಗೆ ನಿನ್ನ ಹೆತ್ತೋರ್ಗೂ ನಿನ್ನ ಅಗತ್ಯ ಇರ್ಬೋದಲ್ವ? ನಾವೆಲ್ಲ ಆ್ಯಂಗಲಿಂದನೂ ಯೋಚನೆ ಮಾಡಬೇಕಲ್ವಾ ಭೂಮಿ?
ಒಪ್ಕೋತೀನಿ ಸಾಹೇಬ್ರೆ, ಆದ್ರೆ ಅದಕ್ಕೆ ಇವಾಗ ಏನ್ ಮಾಡೋಣ ಅಂತೀರಾ?
ಭೂಮಿ, ನೀನು ಒಂದ್ಸಲ ಯೋಚನೆ, ನಿನ್ನ ಲೈಫಲ್ಲಿ ಅಟ್ಲೀಸ್ಟ್ ಅಪ್ಪ ಅಮ್ಮ ಅಂತ ಕರೆಯೋದಕ್ಕೆ ಯಾರೋ ಒಬ್ಬರಿದ್ರು. ಆದರೆ ನಿನ್ನ ನಿಜವಾದ ಹೆತ್ತ ತಂದೆ ತಾಯಿಗೆ ಮಗಳು ಅಂತ ಕರೆಯೋದಕ್ಕೆ ಯಾರೂ ಇಲ್ಲದೆ ಇರ್ಬೋದಲ್ವಾ? ಅಟ್ಲೀಸ್ಟ್ ಈಗ ನಾವು ಅವ್ರನ್ನ ಹುಡುಕಿ ನಿನ್ನ ಅವರು ನೋಡ್ತು ಅಂತ ಹೇಳಿದ್ರೆ ನೀನು ಹುಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅನ್ಸಲ್ವಾ? ನೋಡು, ಹೀಗೆ ಆಗತ್ತೆ ಅಂತ ನಾನು ಹೇಳ್ತಿಲ್ಲ, ಆದರೆ ಪ್ರಯತ್ನನೇ ಪಡಲಿಲ್ಲ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ತಪ್ಪು ಇನ್ಯಾವುದೂ ಇಲ್ಲ ಭೂಮಿ. ಮೊದಲು ಈ ಭಯನ ತೆಗೆದು ಆಚೆ ಬಿಸಾಕು. ನಿನ್ನ ಭಯ ಏನು ಅಂತ ನಾನು ಹೇಳಲ್ಲ. ನಿನ್ನ ಹೆತ್ತ ತಂದೆ ತಾಯಿನ ಹುಡ್ಕೋ ಬರ್ದಲ್ಲಿ ನಾನು ಭಾಗ್ಯಮ್ಮನ ಹೊರಗಡೆ ಕರ್ಕೊಂಬರೋದು ಲೇಟ್ ಆಗುತ್ತೆ ಅಂತ ತಾನೆ. ನನ್ನ ಕಡೆಯಿಂದ ಭಾಗ್ಯಮ್ಮನ್ನ ರಿಲೀಸ್ ಮಾಡಿಸೋದ್ರಲ್ಲಿ ಯಾವುದೇ ಥರ ಲೇಟ್ ಆಗಲ್ಲ. ನಾನು ಪ್ರಾಮಿಸ್ ಮಾಡ್ತೀನಿ.
ಛೇ, ನಿನ್ನೆ ಇಡೀ ದಿವಸ ಹುಡ್ಕಿದ್ರು ಶಾರದಾ ಅತ್ತೆ ಸಿಗ್ಲಿಲ್ಲ.
ಅಜ್ಜಿ, ಹಾಗಂತ ಹುಡ್ಕೋ ಪ್ರಯತ್ನ ನಿಲ್ಲಿಸ್ಬಾರ್ದು. ಹುಡುಕ್ಬೇಕು, ಸಿಕ್ಕೇ ಸಿಗ್ತಾರೆ.
ಪಾಪ್ಸಿ, ನೀವ್ ಹೇಳೋ ಅವಶ್ಯಕತೆ ಇಲ್ಲ. ಶಾರದಾ ಅತ್ತೆ ಸಿಗೋವರೆಗೂ ನಾವೆಂತೂ ಹುಡ್ಕಾಟ ನಿಲ್ಸಲ್ಲ.
ಏನ್ ನೋಡ್ತಾ ಇದ್ದೀರಾ? ಕುತ್ಕೊಳ್ಳಿ.
ಮಾ, ತಿಂಡಿ ತಿನ್ನೋದು ಬಿಟ್ಟು ಏನು ಮಾ ದೇವ್ರು?
ಈಗ ಇರೋ ಒಂದ್ ನಿಮಿಷ, ದೇವ್ರಿಗೆ ಕೈ ಮುಗಿ. ಒಳ್ಳೇದಾಗ್ಲಿ ಅಂತ ಭಕ್ತಿಯಿಂದ ಬೇಡ್ಕೊಂಡ್ರಾ? ಹ್ಮ್ ಭೂಮಿ, ಈ ಬೌಲಲ್ಲಿರೋ ಒಂದ್ ಚೀಟಿನ ದೇವ್ರ ಹೆಸರು ಹೇಳ್ಕೊಂಡ್ ತೆಗಿ.
ಮಾ, ಹೊಟ್ಟೆ ಹಶ್ವಾಗ್ತಿದೆ, ಕಳ್ಳ ಪೊಲೀಸ್ ಆಡಬೇಕು ಅಂತ ಅಂತಿದ್ಯಲ್ಲ ದೇವ್ರ ಮುಂದೆ ಕುತ್ಕೊಂಡು.
ಸುಮ್ನಿರೋ, ನೀನ್ ಯಾವಾಗ್ಲೂ ತರ್ಲೆ ಮಾಡ್ತೀಯ. ನೀನ್ ಪೊಲೀಸ್ ಅಲ್ವಾ, ನಾನ್ ಕಳ್ಳಿ ಅಲ್ವಾ? ಸುಮ್ನೆ ಇರೋ. ಭೂಮಿ, ನೀನ್ ತೆಗಿಯಮ್ಮ. ಹಾ, ಏ ನೀನ್ ನೋಡ್ಬಾರ್ದು, ಕುಡಿ. ಯಾಕ ಏನ್ ನೋಡ್ತಾ ಇದ್ದೀರಾ? ಆಗ್ಲೇ ಹಸುವು ಒಂದೇ ತಾನೆ, ಹೋಗ್ ತಿಂಡಿ ತಿಂದು ಬರ್ತೀನಿ.
ಏ, ಇನ್ನ ಏನು ಕೂತಿದ್ಯಾ? ಬಾ, ಇನ್ನೊಂದು ಚೀಟಿ ಎತ್ತ ಕೇಳ್ಬಿಡ್ತಾರೆ.
ಹಾರಿಸ್ಬಿಡ್ತಿ, ಯಾವಾಗ್ಲೂ ತಮಾಷೆ ಇವನ್ಗೆ. ಅಪ್ಪ ದೇವ್ರೇ, ಅಮ್ಮ ತಾಯಿ, ಕೊನೆಗೂ ನನ್ನ ಆಸೆನ ಈಡೇರಿಸ್ಬಿಟ್ಟೆ. ತುಂಬಾ ಸಂತೋಷ ಆಗ್ತಿದೆ ನನ್ಗೆ.
ಅಂಥದ್ದೇನಮ್ಮ ದೇವ್ರು ನಿನ್ ಆಸೆನ ಈಡೇರಿಸಿರೋದು?
ಅಪೇಕ್ಷಾ, ನಾನ್ ಆಸೆ ಪಟ್ಟ ಹಾಗೆ ಕಳ್ಸ ಅಂತಾನೆ ಚೀಟಿ ತೆಗ್ದಿದ್ದಾಳೆ. ಅಜಿತ್ ಭೂಮಿ ಇಬ್ರುನು ಕಳ್ಸ ಕಳಿಸ್ತಿದೀನಿ.
ಕಳ್ಸಕ್ಕ ಯಾಕಮ್ಮ?
ಏನಿಲ್ಲ ಕಣೋ, ನಿನ್ನೆ ರಾತ್ರಿ ನಿಮ್ಮಿಬ್ರನ್ನು ಹನಿಮೂನಿಗೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡ್ದೆ. ಆದ್ರೆ ಎಲ್ಲಿಗೆ ಅಂತಾನೆ ಡಿಸೈಡ್ ಮಾಡಿರ್ಲಿಲ್ಲ ನೋಡು. ಒಬ್ಬೊಬ್ರು ಒಂದೊಂದ್ ಊರ್ ಹೆಸರು ಬರ್ದಿದ್ರು, ಒಂದೊಂದ್ ದೇಶದ ಹೆಸರುನು ಬರ್ದಿದ್ದು. ಆದ್ರೆ ನಾನ್ ಮಾತ್ರ ಕಳ್ಸ ಅಂತ ಬರ್ದಿದ್ದೆ ಕಣೋ, ನೀನ್ ಅದನ್ನೇ ಸೆಲೆಕ್ಟ್ ಮಾಡ್ಬಿಟ್ರಿ.
ಹೌದು, ನೀನೇನಕ್ಕಮ್ಮ ಕಳ್ಸ ನೆನ್ಪು ಮಾಡ್ಕೊಂಡೆ?
ಏನ್ ಗೊತ್ತಾ ಅಪ್ಪು, ಕಳ್ಸದಲ್ಲಿ ನಿಮ್ಮಪ್ಪನ್ ಫ್ರೆಂಡ್ ರೆಸಾರ್ಟ್ ಇದೆ, ಅವರು ಅಲ್ಲೇ ಹತ್ರದಲ್ಲೇ ಇರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವ್ರ ದರ್ಶನನೂ ಮಾಡ್ದಾಗತ್ತೆ. ಅದು ಅಲ್ದೆ ನೀವು ಬರ್ದಿರೋ ಹಾಗೆ ಬೇರೆ ದೇಶಕ್ಕೆ ಇವ್ರಿಬ್ರನ್ನ ಕಳ್ಸಿದ್ರೆ ತಿಂಗ್ಳಾನ್ಗಟ್ಲೆ ಇವ್ರನ್ನ ಬಿಟ್ಟಿರಕ್ಕಾಗುತ್ತಾ? ಇಲ್ಲ ತಾನೇ? ಅದಕ್ಕೆ ನಾನು ಕಳ್ಸ ಅಂತ ಬರ್ದೆ.
ಹಾಗಾದ್ರೆ ಬ್ರೋ ಮತ್ತೆ ಅದಕ್ಕೆ ಕಳ್ಸಕ್ಕೆ ಹನಿಮೂನ್ಗೆ ಹೋಗ್ತಾ ಇದ್ದಾರೆ.
ಕಳಸ ಪ್ರಶಾಂತವಾಗಿರತ್ತೆ, ಯಾರ ತಂಟೆ ತಕರಾರು ಇರಲ್ಲ, ಚೆನ್ನಾಗಿ ಎಂಜಾಯ್ ಮಾಡಿ. ಹ್ಮ್.
ಹ್ಮ್ ಇನ್ನೇನಪ್ಪ ಅಜಿತ್, ಆದಷ್ಟು ಬೇಗ ಎಲ್ರಿಗೂ ಗುಡ್ ನ್ಯೂಸ್ ಕೊಡ್ತೀಯಾ?
ನನ್ನ ಮಗಳಿಗೆ ಮೋಸ ಮಾಡಿ ಹನಿಮೂನ್ಗೆ ಹೋಗ್ತೀಯಾ?
ಅತ್ತೆ, ನಾವಿಬ್ರು ಇನ್ನೂ ಏನು ಹೇಳೇ ಇಲ್ಲ, ಅಷ್ಟ್ರಲ್ಲಿ ನೀವ್ ನೀವೇ ಎಲ್ಲ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅತ್ತೆ.
ಹಾ, ನಾವು ನಾವು ಆಕ್ಚುಲಿ ಡಿಸ್ಕಸ್ ಮಾಡ್ಬೇಕಲ್ವಾ? ನೀವು ನೀವೇ ಡಿಸೈಡ್ ಮಾಡ್ಬಿಟ್ರೆ ಹೇಗೆ?
ಏಯ್, ಇದ್ರಲ್ಲಿ ಡಿಸ್ಕಸ್ ಮಾಡೋದಕ್ಕೇನೋ ಇದೆ, ನೀವೇ ಸೆಲೆಕ್ಟ್ ಮಾಡಿರೋ ಚೀಟಿ ತಾನೆ, ನೀವಿಬ್ರು ಹೋಗ್ತಾ ಇದ್ದೀರಾ ಅಷ್ಟೇ.
ಅಮ್ಮ, ಈಗಿದೆಲ್ಲ ಬೇಕಿತ್ತಾ? ಮೊದಲೇ ಶಾರದತ್ತೆ ಮತ್ತೆ ಮನಸ್ವಿನ ಹುಡ್ಕೋ ಟೆನ್ಷನಲ್ಲಿದ್ದೀನಿ ನಾನು.
ಅದಕ್ಕೆ ನಾನಿಲ್ವಾ ಅಜಿತ್? ಇಪ್ಪತ್ತು ವರ್ಷದಿಂದ ನಡೆಸಿರೋ ಹುಡುಕಾಟ ಹಾಗೆ ಮುಂದುವರಿತಾ ಹೋಗುತ್ತೆ. ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ನೀನು ಆರಾಮಾಗಿ ಭೂಮಿ ಜೊತೆ ಹನಿಮೂನ್ ಮುಗಿಸ್ಕೊಂಬ.
ಮಾವ, ನೀವು ಕೂಡ ಇವ್ರ ಜೊತೆ ಸೇರ್ಕೊಂಡು ಏನು ಹೀಗೆ ಹೇಳ್ತೀರಾ? ಈಗ ಸದ್ಯಕ್ಕೆ ಈ ಹನುಮಿನ ಮುಚ್ಚರ ಆಗಿರ್ಬೋದು, ಇಲ್ಲಿಗೆ ಕೈ ಬಿಡೋಣ ಪ್ಲೀಸ್.
ಅಜಿತ, ಎರಡು ದಿನ ಹೋಗ್ಬಾರೋ, ನಿನ್ನ ಮನಸ್ಸು ಮೈಂಡು ಎರಡೂ ರಿಲ್ಯಾಕ್ಸ್ ಆಗುತ್ತೆ. ಜೊತೆಗೆ ನಿನ್ನ ಕೆಲಸನೂ ಇನ್ನೂ ಚುರುಕಾಗಿ ನಡೆಯುತ್ತೆ.
ಅತ್ತೆ,
ಶಿವಾ!
ಅತ್ತೆ ಅತ್ತೆ ಅತ್ತೆ, ಈ ಹನಿಮೂನು ಜಾಮೂನು ಎಲ್ಲ ಬೇಕಾ?
ಹ್ಮ್ ಅಯ್ಯೋ, ನೀನ್ ಗೊತ್ತಾಗಲ್ಲ ಭೂಮಿ, ನೀನ್ ದಡ್ಡಿ ಇದೀಯ ನೀನು. ಹನಿಮೂನು ಬೇಕು, ಜಾಮೂನು ತಿನ್ಬೇಕು, ಅರ್ಥ ಆಯ್ತಾ? ಸುಮ್ನೆ ಇರು.
ಮಾ, ಈ ಹನಿಮೂನ್ ಎಲ್ಲ ಯಾವಾಗ ಬೇಕಾದ್ರೂ ಹೋಗ್ಬೋದು ತಾನೆ? ಓ, ಈಗಿದೆಲ್ಲ ಬೇಡ, ಸುಮ್ಮನೆ ಇರ್ಮ.
ಏಯ್, ಮುದ್ಕ ಆದ್ಮೇಲೆ ಹೋಗ್ತೀಯೇನೋ, ಸುಮ್ನೆ ಇರೋ. ನೋಡು, ನಿನ್ನೆ ನನ್ ಜೊತೆ ಮಾತಾಡೋವಾಗ ಮಾತಿನ ಬರ್ದಲ್ಲಿ ನಿಮ್ ಹನಿಮೂನ್ ಸಮಯ ಮುಗೀತಾ ಅಂತ ಕೇಳ್ದೆ, ಹೌದು ತಾನೇ?
ಹೌದು.
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಟಪ್ಪತ್ತ ಫ್ಲಾಶ್ ಆಯ್ತು ಕಣೋ.
ಏನಂತ?
ಅಯ್ಯೋ ದೇವ್ರೆ, ನನ್ ಮಗ ಸೊಸೆ ಮದ್ವೆ ಆಗಿ ಒಂದ್ ವರ್ಷ ಆಗ್ತಾ ಬಂತು, ಇವ್ರಿಬ್ರನ್ನು ಹನಿಮೂನ್ಗೆ ಕಳ್ಸಿಲ್ವಲ್ಲ ಅಂತ. ಅಯ್ಯೋ, ಏನಿ ಸುಮ್ನೆ ಇರು. ಆಗ್ಲೇ ಇವ್ರೆಲ್ರ ಹತ್ರನು ಮಾತಾಡಿ ನಾನ್ ಡಿಸೈಡ್ ಮಾಡಾಯ್ತು, ಈ ಸಲ ನಿಮ್ಮನ್ನ ಹನಿಮೂನಿಗೆ ಕಳಿಸ್ತೀನಿ, ನೀವಿಬ್ರು ಹೋಗಿ ಖುಷಿಯಾಗಿದ್ದು ಬರ್ತೀರಾ ಅಷ್ಟೇ.
ಅಲ್ಲಮ್ಮ, ನಾನೇನಾದ್ರು ಕೇಳಿಸ್ಕೊ.
ನೀನ್ ಹೇಳೋದು ಬೇಡ, ನಾನ್ ಕೇಳೋದು ಬೇಡ. ಈ ಸಲ ನಾನ್ ಡಿಸೈಡ್ ಮಾಡ್ದಾಗೆ ನೀನ್ ಭೂಮಿನ ಕರ್ಕೊಂಡು ಕಳ್ಸಕ್ಕೆ ಹನಿಮೂನ್ಗೆ ಹೋಗ್ತಿದ್ಯಾ ಅಷ್ಟೇ, ಹೋಗ್ಬೇಕು.
ಅತ್ತೆ,
ನೀನೇನಾದ್ರೂ ಹೋಗಲ್ಲ ಅಂದ್ರೆ ನನ್ ಮೇಲೆ ಆಣೆ. ನೀನ್ ಸುಮ್ನೆ ಇರು.
ಏಯ್ ಮಾ, ಆಣೆ ಎಲ್ಲ ಯಾಕಮ್ಮ?
ಏನು? ಏ ಸುಮ್ನೆ ಇರು, ಗೊತ್ತಾಗಲ್ಲ ನಿನ್ಗೆ. ಯಪ್ಪ, ಈಗ ಇರು, ನಾನು ಹೇಳ್ತೀನಿ
ಅಯ್ಯೋ ನಿಧಾನ ಅತ್ತೆ.
ಈ ತರ ದಿನ ಮಕ್ಳು ಬೈಯೋದ್ರ ಬದಲು ವಾಕಿಂಗ್ ಮಾಡಿದ್ರೆ ಹಾಫ್ ಅನ್ ಅವರ್ ನೀಟಾಗಿ ಎದೊಳ್ಬೋದಲ್ವಾ?
ಬಿಡು. ನೀನು ಬರ್ತಾ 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 ತರ್ಲೆ ತರ್ಲೆ ಜಾಸ್ತಿ ಮಾಡ್ತಿದ್ಯಾ, ಹೋಗು ಸುಮ್ನೆ.